news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ತುಮಕೂರು ಬಿಗ್ ಬ್ರೇಕಿಂಗ್ ನ್ಯೂಸ್. ಐದು ಮತ್ತು ಆರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ದಿನಗಳ ಕಾಲ ತುಮಕೂರು ಶ್ರೀ ದೇವರಾಜ ಅರಸು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಎಂಪ್ರೆಸ್ ಆಡಿಟೋರಿಯಂನಲ್ಲಿ ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಅಂಬೇಡ್ಕರ್ ವಾದ ರಾಜ್ಯ ಸಮಿತಿಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಐದು ಮತ್ತು ಆರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತುಮಕೂರಿನಲ್ಲಿ ನಡೆಯುತ್ತಿರುವ ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾಂಗ್ರೆಸ್ ಮುಖಂಡ ಹಾಗೂ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಪ್ರಧಾನ ಸಂಚಾಲಕರಾದ ನರಸಪ್ಪ ಅವರ ನೇತೃತ್ವದಲ್ಲಿ ತುಮಕೂರು ನಗರದಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನದಲ್ಲಿ ಭಾಗವಹಿಸಿದರು. ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನದ ಕಾಂಗ್ರೆಸ್ ಮುಖಂಡ ಹಾಗೂ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ನರಸಪ್ಪ ಅವರ ಪತ್ರಕರ್ತರ ಜೊತೆ ಮಾತನಾಡುತ್ತಾ, ರಾಜ್ಯದಲ್ಲಿ ಮತೀಯ ಮತ್ತು ಜಾತಿವಾದಿ ಶಕ್ತಿಗಳ ವಿರುದ್ಧ ಕಳೆದುಕೊಂಡುತ್ತಾ ಎರಡು ದಶಕಗಳಿಗೂ ಹೆಚ್ಚು ಕಾಲದಿಂದ ಡಿಎಸ್ಎಸ್ ನಾಯಕತ್ವ ವಹಿಸಿರುವ ಮಾವಳ್ಳಿ ಶಂಕರ್ ಅವರು ಸಮ ಸಮಾಜದ ಕನಸುಗಳನ್ನು ನನಸಾಗಿಸಲು ನಾಡಿನ ಉದ್ದಗಲಕ್ಕೂ ನೀಲಿ ಅಭಿಯಾನವನ್ನ ಕೈಗೊಂಡು ಬದ್ಧತೆ ಮತ್ತು ಪ್ರಾಮಾಣಿಕತೆಯಿಂದ ಚಳವಳಿಗೆ ಹೊಸ ಚೈತನ್ಯವನ್ನ ತುಂಬಿ ಮುನ್ನಡೆಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರಾದಿಯಾಗಿ Baba Saheb doctor B R Ambedkar ಅವರ ವಿಚಾರಧಾರೆಗಳನ್ನು ಜನಾಂದೋಲನವನ್ನಾಗಿ ರೂಪಿಸುವ ಅನಿವಾರ್ಯವಿರುವ ಕಾರಣ ರಾಜ್ಯ ಮಟ್ಟದ ಸರ್ವ ಸದಸ್ಯರ ಮಹಾ ಅಧಿವೇಶನ ನಡೆಸಲಾಗುತ್ತಿದ್ದು, ಕಾರ್ಯಕ್ರಮಕ್ಕೆ ತಾವುಗಳು ಎಲ್ಲರೂ ಆಗಮಿಸಿ ತುಮಕೂರು ನಗರದಲ್ಲಿ ನಡೆಯುವ ಮಹಾ ಅಧಿವೇಶನವನ್ನ ಅಭೂತಪೂರ್ವವಾಗಿ ಯಶಸ್ವಿಗೊಳಿಸಿದ್ದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಪ್ರಧಾನ ಸಂಚಾಲಕರಾದ ನರಸಪ್ಪ ಅವರು ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಐದು ಮತ್ತು ಆರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತುಮಕೂರು ಶ್ರೀ ದೇವರಾಜ ಅರಸು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಎಂಪ್ರೆಸ್ ಆಡಿಟೋರಿಯಂನಲ್ಲಿ ರಾಜ್ಯ ಸರ್ವ ಸದಸ್ಯರ ಮಹಾ ಅಧಿವೇಶನದಲ್ಲಿ ರಾಜ್ಯ ಸಮಿತಿಯ ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್, ಸಾಹಿತಿ ಬರಗೂರು ರಾಮಚಂದ್ರಪ್ಪ ಅವರು, ರಾಜ್ಯ ಉಪ ಪ್ರಧಾನ ಸಂಚಾಲಕರಾದ ನಾಗಣ್ಣ ಬಡಿಗೇರ್, ರಾಜ್ಯ ಸಂಘಟನಾ ಸಂಚಾಲಕರಾದ ಅರ್ಜುನ್ ಗೊಬ್ಬೂರ್, ರಾಜ್ಯ ಖಜಾಂಚಿ ಸಿದ್ಧಾರ್ಥ್ ಶ್ರೀನಿವಾಸ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಪ್ರಧಾನ ಸಂಚಾಲಕರಾದ ನರಸಪ್ಪ ಅವರು, ಕಾರಹಳ್ಳಿ ಶ್ರೀನಿವಾಸ್, ರಮೇಶ್, ನಾಗರಾಜ್, ಚನ್ನಕೃಷ್ಣಪ್ಪ, ರಾಮು, ವೆಂಕಟೇಶ್, ಗುರುಪ್ರಸಾದ್, ರಾಜೇಶ್, ಕೃಷ್ಣಪ್ಪ ನಾಯಕ, ಪ್ರಕಾಶ್, ಚಂದ್ರು, ನಾಗರಾಜ್, ಬೂದಿಗೆರೆ ವೆಂಕಟೇಶ್ ಹಾಗೂ ಇನ್ನೂ ಅನೇಕ ಮುಖಂಡರುಗಳು, ಗಣ್ಯರು ಹಾಗೂ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು, ಸದಸ್ಯರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತಿಯಲ್ಲಿದ್ದರು. ಕಾರ್ಯಕ್ರಮದ ಆಯೋಜಕರುಗಳಾದ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ, ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಹಾಗೂ ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟ ಇವರುಗಳ ಪ್ರಾಯೋಜಕತ್ವದಲ್ಲಿ ನಡೆಯಿತು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಪ್ರಧಾನ ಸಂಚಾಲಕರಾದ ನರಸಪ್ಪ ಅವರು ತಿಳಿಸಿದರು.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಸ್ವಲ್ಪ ಉಸಿರು ಬಂದಂಗೆ ಆಗಿದೆ. ಆದ್ರೆ ನೋಡ್ತಾ ಇದ್ದೆ, ಎಲ್ಲ ವಿವಿಧ ಭಂಗಿಗಳಲ್ಲಿ ಇದ್ರಿ ಸ್ನೇಹಿತರೆ. ದಲಿತ ಚಳವಳಿಯ ಈ ಸರ್ವ ಸದಸ್ಯರ ಮಹಾ ಅಧಿವೇಶನಕ್ಕೆ ಆಗಮಿಸಿರುವಂತಹ ಎಲ್ಲ ಚಳವಳಿಯ ಜೀವಕಣಗಳಿಗೆ ದಸಂಸ ಅಂಬೇಡ್ಕರ್ ವಾದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಗೌರವಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ ಸಲ್ಲಿಸ ಬಯಸ್ತೇವೆ. ಗೆಳೆಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಒಂದು ಸಾಮಾಜಿಕ ಸಮಾನತೆಯ ಚಳವಳಿಗೆ ಅಡಿಗಲ್ಲನ್ನು ಹಾಕಿದ್ರು, ಅದರ ಹಿಂದೆ ಬಹುದೊಡ್ಡ ನಮ್ಮ ಪೂರ್ವಿಕರ ತ್ಯಾಗ ಬಲಿದಾನ ಇದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಸಾವಿರದ ಒಂಬೈನೂರ ಎರಡರಲ್ಲಿ ಎಲ್ಲ ಶೋಷಿತ ಸಮುದಾಯಗಳಿಗೆ, ತಳ ಸಮುದಾಯಗಳಿಗೆ ಸಾಮಾಜಿಕ ಹಕ್ಕು ಮತ್ತು ಅಧಿಕಾರವನ್ನ ಒದಗಿಸಿದಂತಹ ಶಾಹು ಮಹಾರಾಜರಿಂದ ಆರಂಭವಾದಂತಹ ಈ ಸಾಮಾಜಿಕ ನ್ಯಾಯ, ಅದರ ನಡಿಗೆ ಈಗ ಅದು ನಮ್ಮೆಲ್ಲರ ಪಾಲು ಸಮಾನವಾಗಿ ಹಂಚಿಕೊಂಡು ನಾವು ಬದುಕಬೇಕು ಅನ್ನುವಂತ ಒಂದು ಹಂತಕ್ಕೆ ಬಂದು ನಿಂತಿರೋದನ್ನ ನಾವು ನೋಡುತ್ತೇವೆ. ಕೇವಲ ಮೀಸಲಾತಿ ಹಂಚಿಕೆ ಅನ್ನುವಂಥದ್ದು ಪಾಲುದಾರಿಕೆ ಹಂಚೆ ಅಲ್ಲ, ಅದು ಅದು ನಮ್ಮೆಲ್ಲರನ್ನ ಒಂದು ಒಗ್ಗೂಡಿಸುವ ರೀತಿಯಲ್ಲಿ ನಮ್ಮ ಪಾಲುಗಳನ್ನ ನಾವು ಪಡ್ಕೊಳ್ಳುವ ಮೂಲಕ ಒಂದು ಸೌಹಾರ್ದತೆಯನ್ನ ನಾವು ಈ ರಾಜ್ಯದಲ್ಲಿ ಕಲ್ಪಿಸಬೇಕಾಗತ್ತೆ. ಪ್ರೊಫೆಸರ್ ಬಿ ಕೆ ಅವರು ಹಿಂದುಳಿದ ಸಮುದಾಯಗಳಿಗೆ ಮೀಸಲಾತಿ ವಂಚನೆ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ಮಂಡಲ್ ವರದಿಯ ಪರವಾಗಿ, ಚಿನ್ನಪ್ಪ ರೆಡ್ಡಿಯ ಪರ ವರದಿ ಪರವಾಗಿ ಬಹುದೊಡ್ಡ ಹೋರಾಟಗಳನ್ನ ಈ ನೆಲದಲ್ಲಿ ದಲಿತ ಚಳವಳಿ ಕೈಗೆತ್ತಿಕೊಂಡಿದ್ದನ್ನ ನಾವು ಇತಿಹಾಸವನ್ನ ನೋಡ್ಬೇಕು. ನಾವು ಇಡೀ ರಾಜ್ಯವನ್ನೇ ಬಿ ಕೆ ಅವರು ಸುತ್ತಿದ್ರು. ಯಾಕೆ ಹಿಂದುಳಿದ ಸಮುದಾಯಗಳಿಗೆ ಮೀಸಲಾತಿ ಅಗತ್ಯ ಇದೆ, ಆ ಪಾಲು ಅವರಿಗೆ ಸಿಕ್ಕಲೇಬೇಕು ಅನ್ನುವಂತ ಒಂದು ಬಹುದೊಡ್ಡ ಹೋರಾಟವನ್ನ ಈ ರಾಜ್ಯದಲ್ಲಿ ಕೈಗೆತ್ತಿಕೊಂಡಿದ್ರು. ಅಲ್ಲಿ ಸಣ್ಣ ಸಣ್ಣ ಸಮುದಾಯಗಳು ಅನುಭವಿಸ್ತಾ ಇರುವಂತ ನೋವುಗಳನ್ನ ಕೃಷ್ಣಪ್ಪನವರು ಅತ್ಯಂತ ತಾಯಿ ಹೃದಯದಿಂದ ಅದನ್ನ ಸಭೆಗಳಲ್ಲಿ ಮಂಡಿಸ್ತಾ ಇದ್ದಿದ್ದನ್ನ ನಾವೆಲ್ಲ ಕೂಡ ಗಮನಿಸ್ತಾ ಇದ್ವಿ. ಇವತ್ತು ಅದೇ ಸ್ಥಿತಿ ಇವತ್ತು ದಲಿತ ಚಳವಳಿ ಎದುರಿಸ್ತಾ ಇರುವಂತ ಒಂದು ಸಂದರ್ಭವನ್ನ ನಾವು ನೋಡ್ತಾ ಇದ್ದೇವೆ. ಈಗ ನಮಗೆ ಸಿಕ್ಕಬೇಕಾದಂತ ಪಾಲು ಏನಿದೆ, ಆ ಪಾಲು ಸಮಾನವಾಗಿ ಹಂಚಿಕೆ ಆಗಿ ನಮ್ಮ ನಡುವೆ ಒಂದು ಸೌಹಾರ್ದಯುತವಾದಂತ ಒಂದು ಸಂಬಂಧಗಳು ಗಟ್ಟಿಗೊಳ್ಳಬೇಕಾದಂತ ಒಂದು ಸಂದರ್ಭ ಇದಾಗಿದೆ ಅನ್ನೋದನ್ನ ನಾವು ಈ ಸ ಈ ಅಧಿವೇಶನದಲ್ಲಿ ನಾವು ಅದನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ ಬಂಧುಗಳು. ಬರಗೂರವರು ಹೇಳ್ತಾ ಇದ್ರು, ಅದನ್ನ ನಮ್ಮ ಹಿರಿಯರಾದ ದೊರೆದಾಸ್ ಸರ್ ಅವರು ಅದಕ್ಕೆ ಒಂದು ರೀತಿಯ ಒಂದು ಸಮರ್ಥನೆಯನ್ನ ಕೊಟ್ಟಿದ್ರು. ಅದು ಯಾವ ಒಂದು ಸಾಮಾಜಿಕ ವಿವೇಕ ಈ ದೇಶದಲ್ಲಿ ಬರಬೇಕಾಗಿತ್ತು, ಇವತ್ತು ಈ ಆರ್ಥಿಕ ಅವಿವೇಕ ಅದೆಲ್ಲವನ್ನ ನುಂಗುತ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಕಾರ್ಯಕರ್ತರಾದಂಥವ್ರು ನಮ್ಗೆ ಒಂದು ಅಧ್ಯಯನದ ತಿಳುವಳಿಕೆ ಇಲ್ಲದೆ ಹೋದ್ರೆ ಅಥವಾ ಸಮಾಜದ ಬದಲಾವಣೆಗಳನ್ನ ನಾವು ಸೂಕ್ಷ್ಮವಾಗಿ ಗಮನಿಸದೆ ಹೋದ್ರೆ ಬಹುಶಃ ಚಳವಳಿಯನ್ನ ಮುಂದಕ್ಕೆ ಕೊಂಡೊಯ್ಯುವಂಥದ್ದು ತುಂಬಾ ಕಷ್ಟ ಆಗುತ್ತೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಗಮನಿಸ್ಬೇಕು. ದಲಿತ ಚಳವಳಿ ಹೋರಾಟದ ಜೊತೆ ಜೊತೆಗೇನೆ ಒಂದು ವೈಚಾರಿಕ ಪ್ರಜ್ಞೆಯನ್ನ, ಒಂದು ವಿವೇಕವನ್ನ ನಮ್ಮ ನಡುವೆ ಕಟ್ಟಿಕೊಟ್ಟದನ್ನ ನಾವು ಗಮನಿಸಬೇಕಾಗತ್ತೆ. ಒಂದು ಅಕಾಡೆಮಿಕ್ ಆದಂತ ಕೌಶಲ್ಯವನ್ನು ಚಳವಳಿ ನಮ್ಗೆ ನಮ್ಮ ಕಾರ್ಯಕರ್ತರಲ್ಲಿ ಕೊಟ್ಟಿದ್ದನ್ನ ನಾವು ಗಮನಿಸ್ತೇವೆ. ದಲಿತ ಸಂಘರ್ಷ ಸಮಿತಿ ನಡೆಸ್ತಾ ಇದ್ದಂತ ಅನೇಕ ಅಧ್ಯಯನ ಶಿಬಿರಗಳು ಅದು ಯಾವ ಯೂನಿವರ್ಸಿಟಿಗೂ ಕೂಡ ಕಡಿಮೆ ಕಡಿಮೆ ನಿಲ್ತಾ ಇರಲಿಲ್ಲ ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ದಲಿತ ಚಳವಳಿಯೇ ಒಂದು ಬಯಲು ವಿಶ್ವವಿದ್ಯಾಲಯವಾಗಿ ಸಾವಿರಾರು ವಿದ್ಯಾರ್ಥಿಗಳನ್ನ, ಸಾವಿರಾರು ಕಾರ್ಯಕರ್ತರುಗಳನ್ನ ತಯಾರು ಮಾಡ್ತಾ ಇದ್ದದನ್ನ ನಾವು ಚಳವಳಿಯ ಒಳಗಡೆ ಇದ್ದಂತ ಅನೇಕರಿಗೆ ಇದು ಮನದಟ್ಟಾಗಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ತಿಳ್ಕೊಳ್ಬೇಕಾಗಿದೆ. ಇದೇ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇಡೀ ರಾಜ್ಯದ
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.